Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಕಾರ್ತೀಕ ಮಾಸದಲ್ಲಿ ಎರಡನೇ ವಾರ ತುಂಬ ವಿಶೇಷವಾಗಿರುತ್ತೆ. ಕಾರ್ತೀಕ ಮಾಸದಲ್ಲಿ ಶಿವಕೇಶವರಿಗೆ ನಾವು ಪೂಜೆ ಮಾಡ್ತೀವಿ. ಹಾಗೂ ಕಾರ್ತೀಕ ಮಾಸದಲ್ಲಿ ದೀಪಗಳಿಗೆ ತುಂಬ ಪ್ರಾಧಾನ್ಯತೆ ಸ್ನೇಹಿತರೆ. ದೀಪಾರಾಧನೆ ಮಾಡಬೇಕು, ಹಾಗೆ ಶಿವನ ಮಂತ್ರ ಜಪಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀವು ಈ ಪರಿಹಾರಗಳ ಜೊತೆ ತಪ್ಪದೆ ಇವತ್ತೊಂದು ಶಕ್ತಿದಾಯಕವಾದ ಪರಿಹಾರವನ್ನು ತಿಳಿಸ್ತೀನಿ. ಇದನ್ನು ನಿಮ್ಮ ಹೊಸ್ತಿಲ ಬಳಿ ಸುಟ್ಟು ಬಿಡಿ, ತುಂಬ ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ. ಯಾಕಂದರೆ ಇದು ಶಿವಕೇಶವರಿಗೆ ನಾವು ಈ ತಿಂಗಳು ಪೂರ್ತಿ ಪೂಜೆಗಳನ್ನು ಮಾಡೋದ್ರಿಂದ ನೀವು ತಪ್ಪದೆ ಈ ಪರಿಹಾರನ ಮಾಡಿಕೊಳ್ಳಿ. ಯಾಕಂದರೆ ಹೊಸ್ತಿಲ ಬಳಿ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಪ್ರಾಧಾನ್ಯತೆಯನ್ನು ಹೊಂದಿರುತ್ತೆ. ಯಾಕಂದರೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಆಗಬೇಕು ಅಂದರೆ ನಮ್ಮ ಹೊಸ್ತಿಲ ಬಳಿನೇ ಪ್ರವೇಶ ಆಗೋದು. ಯಾರು ಹೊಸ್ತಿಲ ಬಳಿ, ಅದು ಈ ಕಾರ್ತೀಕ ಮಾಸದಲ್ಲಿ ಪ್ರತಿಯೊಬ್ಬರೂ ಅಷ್ಟೇ ಸ್ನೇಹಿತರೆ, ದೀಪಾರಾಧನೆ ಮಾಡಬೇಕಾಗುತ್ತೆ. ಅಕ್ಕ, ನಾವು ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋರು ಈ ಒಂದು ಪರಿಹಾರನ ನೀವು ತಪ್ಪದೇ ಮಾಡ್ಕೊಳ್ಬಹುದು. ಸೊ ಈ ಪರಿಹಾರಕ್ಕೆ ಏನೆಲ್ಲ ಬೇಕು, ಹಾಗೆ ಯಾವ ಒಂದು ಕಾರಣಕ್ಕೆ ನಾವು ಈ ಒಂದು ಪರಿಹಾರನ ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸಿರುತ್ತೆ ಅನ್ನೋದು ಈ ಒಂದು ವಿಡಿಯೋವಿನಲ್ಲಿ ಪೂರ್ತಿಯಾಗಿ ತಿಳಿಸ್ತೀನಿ ಸ್ನೇಹಿತರೆ. ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು, ಅದು ಹೊಸ್ತಿಲ ಬಳಿ ಮಾಡಿಕೊಳ್ಳುವ ಪರಿಹಾರಗಳು, ಸಾಕ್ಷಾತ್ ಲಕ್ಷ್ಮೀದೇವಿ ಪ್ರತಿಯೊಬ್ಬರ ಮನೆಯ ಹತ್ತಿರ ಕೂಡ ಬಂದು ನೋಡ್ತಾಳೆ. ಅಂದರೆ ಗೋವುಗಳು ಬರುವ ಸಮಯದಲ್ಲಿ, ಗೋಧೂಳಿ ಸಮಯ ಅಂತ ಏನು ಹೇಳ್ತೀವಿ, ಮನೆಗೆ ಗೋವುಗಳು ಪ್ರವೇಶ ಆಗುವುದರ ಜೊತೆನೇ ಲಕ್ಷ್ಮೀದೇವಿ ಮನೆಗೆ ಬರ್ತಾ ಇರ್ತಾಳೆ. ಅಂದರೆ ಅದರ ಹಸುಗಳ ಜೊತೆ ಬರ್ತಾಳೆ. ಯಾರ ಮನೆಯ ಹತ್ತಿರ ತುಂಬ ಶುದ್ಧವಾಗಿ ಆ ಹೊಸ್ತಿಲನ್ನು ತೊಳೆದು ಪೂಜೆ ಮಾಡಿರ್ತಾರೆ ಅಥವಾ ದೀಪ ಹಚ್ಚಿರ್ತಾರೆ, ಅವರ ಮನೆಗೆ ಆ ತಾಯಿ ಸಾಕ್ಷಾತ್ ಮಹಾಲಕ್ಷ್ಮಿ ಬಂದು ನೆಲೆಸ್ತಾಳೆ. ಅದಕ್ಕೋಸ್ಕರನೇ ಪ್ರಾಧಾನ್ಯತೆ ಕೊಡೋದು ಹೊಸ್ತಿಲ ಪೂಜೆ ಮಾಡ್ಕೊಳ್ಳೋದಕ್ಕೆ ಅಂತ. ನಾವು ವಾರಕ್ಕೊಮ್ಮೆ ಆದ್ರೂ ತುಂಬ ಸರಳ ವಿಧಾನದಲ್ಲೇ ಮಾಡ್ಕೊಳ್ಬೇಕಾಗುತ್ತೆ. ನೀವು ಆ ದೀಪ ಹಚ್ಚಬೇಕಾದ್ರೆ ನೀವು ಯಾವ ದೀಪ, ಮಣ್ಣಿನ ದೀಪನಾದರೂ ಹಚ್ಚಿ. ಕಾರ್ತೀಕ ಮಾಸದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆ ಅಂದರೆ ಮನೆಯ ಹೊರಗೆ ಹೊಸ್ತಿಲ ಬಳಿ ಮಾಡ್ತಾರೆ. ಸಾಕಷ್ಟು ವಿಶೇಷತೆಯನ್ನು ಇರುತ್ತೆ. 4 ವಾರ 5 ವಾರ ಅಂತ ಮಾಡ್ಕೊಳ್ತಾರೆ ಸ್ನೇಹಿತರೆ. ಸಂಕಲ್ಪ ಮಾಡಿಕೊಂಡು ಅದು ಯಾವುದು ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋರು ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ಯಾಕಂದರೆ ಕಾರ್ತೀಕ ಮಾಸದಲ್ಲಿ ಪ್ರತಿಯೊಂದು ದಿನ ಕೂಡ ಅದರದೇ ಆದಂಥ ಒಂದು ವಿಶೇಷತೆಯನ್ನು ಕೂಡಿರುತ್ತೆ. ನಾವು ಮನುಷ್ಯರು ನಾನಾ ಥರದ ಕಷ್ಟಗಳನ್ನು ಪಡ್ತಾ ಇರ್ತೀವಿ. ನಮಗೆ ಮಾರ್ಗಗಳು ಗೊತ್ತಿರೋದಿಲ್ಲ, ಸಾಲ ಮಾಡ್ಕೊಂಡಿರ್ತೀವಿ, ಅಥವಾ ಸಮಸ್ಯೆಗಳು ಒಂದಾದ್ರ ಮೇಲೆ ಒಂದು ಬರ್ತಾನೆ ಇರುತ್ತೆ. ತುಂಬ ಜನಕ್ಕೆ ಯಾವಾಗಲೂ ಒಂದೇ ಥರನೇ ಇದೆ ನಮ್ಮ ಜೀವನ, ಏನು 6ಕ್ಕೆ ಹತ್ತುತ್ತಾ ಇಲ್ಲ, 3ಕ್ಕೆ ಇಳೀತಾ ಇಲ್ಲ, ನಮ್ಮ ಸಂಬಂಧಿಕರ ಬಳಿನೇ ನಾವು ಚೆನ್ನಾಗಿಲ್ಲ, ಅವ್ರು ನಮ್ಮನ್ನು ನೋಡಿದ್ರೆ ತುಂಬ ಕೀಳಾಗಿ ನಡೆಸ್ಕೊಳ್ತಾರೆ, ನಾವು ಅಷ್ಟು ಅಂದರೆ ಹಣಕಾಸಿನಲ್ಲಿ ಭದ್ರತೆ ಇಲ್ಲ, ತುಂಬ ಬೇಜಾರಾಗುತ್ತೆ ಅಂತ ಕೂಡ ಸುಮಾರು ಕಮೆಂಟ್ಸಲ್ಲಿ ನಾನು ಕೇಳಿದ್ದೀನಿ. ನಮಗೆ ಈಗಿನ ಒಂದು ಜೀವಮಾನದಲ್ಲಿ ಯಾವಾಗಲೂ ಮನುಷ್ಯನಿಗೆ ಅತಿ ಮುಖ್ಯವಾಗಿ ಏನು ಬೇಕು ಅಂತ ಕೇಳಿದ್ರೆ ಅದು ದುಡ್ಡು ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಹಣ ಅಂದರೆ ಪ್ರತಿಯೊಂದಕ್ಕೂ ನಮಗೆ ಎಲ್ಲದಕ್ಕೂ ಬೇಕೇ ಬೇಕು ಹಣ. ಅದಕ್ಕೋಸ್ಕರ ಆ ಹಣವನ್ನು ಯಾವ ರೀತಿ ಸಂಪಾದನೆ ಮಾಡಬೇಕು, ದುಡ್ಡು ಈ ಸುಮ್ಮನೆ ಖರ್ಚಾಗ್ತಾನೆ ಇರುತ್ತೆ, ತುಂಬ ವೇಸ್ಟ್ ಖರ್ಚು ಅದು. ಅದನ್ನು ಉಳಿತಾಯ ಮಾಡೋದು ಯಾವ ಥರ, ನಾವು ದುಡಿಮೆ ದುಡಿತಾ ಇದ್ದೀವಿ ಅದರಲ್ಲಿ ಆದಾಯ ಹೆಚ್ಚೋದು ಯಾವ ಥರ ಗೊತ್ತೇ ಇರೋದಿಲ್ಲ ಸುಮಾರು ಜನಕ್ಕೆ. ಅದಕ್ಕೋಸ್ಕರ ಈ ಪರಿಹಾರನ ನೀವು ನಿಮ್ಮ ಹೊಸ್ತಿಲ ಬಳಿ ಸಂಜೆ 6 ಗಂಟೆಯಿಂದ 9:15, 9:15ರವರೆಗೂ ಈ ಪರಿಹಾರನ ಮಾಡ್ಕೊಳ್ಬಹುದು. ಒಂದು ಪ್ಲೇಟ್ ಆದರೂ ತಗೊಳ್ಳಿ ಅಥವಾ ಮಣ್ಣಿನ ಅಣತೆ ಆದರೂ ತಗೊಳ್ಳಿ, ಹಳೇದಾದ್ರೂ ತೊಂದರೆ ಇಲ್ಲ. ಅಥವಾ ನೀವು ಸಾಂಬ್ರಾಣಿ ಹಾಕೋದಕ್ಕೆ ಯಾವುದಾದ್ರೂ ಒಂದು ಬಟ್ಲಿಕ್ಕೊಂಡಿರ್ತೀರಲ್ವ, ಅದಾದ್ರೂ ಪರವಾಗಿಲ್ಲ, ತೊಂದರೆ ಏನೂ ಇಲ್ಲ. ಇಲ್ಲಿ ತೋರಿಸ್ತಾ ಇರುವ ವಸ್ತುಗಳು ತುಂಬ ವಿಶೇಷವಾಗಿ ನೀವು ಒಂದೊಂದು ಚಿಟಿಕೆನೇ ತಗೊಳ್ಬೇಕಾಗುತ್ತೆ. ಅಂದರೆ ನಿಮ್ಮ ಕೈಯಲ್ಲಿ ಎತ್ಕೊಂಡ್ರೆ, ಅಂದರೆ ಒಂದು ಚಿಟಿಕೆ ಅಂದರೆ ಗೊತ್ತಾಗುತ್ತಲ್ವಾ ನಿಮಗೆ. ಈ ಒಂದು ಪುಡಿ ಉಪ್ಪು ಎತ್ಕೊಂಡ್ರೆ, ಅರಿಶಿಣ ಎತ್ಕೊಂಡ್ರೆ ನಾವು ಎಷ್ಟು ಎತ್ಕೊಳ್ತೀವಿ, ಅದೆಷ್ಟು ಬರುತ್ತೆ, ಒಂದು ಚಿಟಿಕೆಯಲ್ಲಿ ಎಷ್ಟು ಬರುತ್ತೆ ಅಷ್ಟಷ್ಟೇ ಎತ್ಕೊಳ್ಬೇಕು. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಜಾಸ್ತಿ ಒಂದು ಸ್ಪೂನು, ಅರ್ಧ ಸ್ಪೂನು ಈ ಥರ ಎಲ್ಲ ತಗೊಳ್ಳೋದು ಬೇಡ. 3 ಲವಂಗವನ್ನು ತಗೊಳ್ಳಿ, ಸ್ವಲ್ಪನೇ ಏಲಕ್ಕಿ ಕೂಡ ನೀವು 3 ಅಥವಾ 5 ತಗೊಳ್ಳಿ, ಕಾಳು ಮೆಣಸು 3 ತಗೊಳ್ಳಿ. ಹಾಗೆ ಸಾಸಿವೆ ನಾನು ಹೇಳಿದೆ ಚಿಟಿಕೆನೇ ತಗೊಳ್ಬೇಕಾಗುತ್ತೆ. ಅಡುಗೆಗೆ ಒಗ್ಗರಣೆಗೆ ಹಾಕುವ ಒಂದು ಸಾಸಿವೆಯನ್ನು ಒಂದು ಚಿಟಿಕೆ, ಹಾಗೂ ಉಪ್ಪು ಅಷ್ಟೇ, ಒಂದೇ ಒಂದು ಕಲ್ಲು ಒಂದು ಚಿಟಿಕೆಗೆ ಬರುತ್ತಾ ಪರವಾಗಿಲ್ಲ, ತೊಂದರೆ ಇಲ್ಲ. ಅಥವಾ ನಿಮಗೆ ಒಂದು 5-6 ಕಲ್ಲು ಬರುತ್ತಾ, ಎಷ್ಟಾದರೂ ಬರಲಿ, ಒಂದು ಚಿಟಿಕೆಯಲ್ಲಿ ಎಷ್ಟು ಬರುತ್ತೋ ಅಷ್ಟು ಮಾತ್ರ ಕಲ್ಲುಪ್ಪು ಸಾಸಿವೆ ಇರಬೇಕಾಗುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ನೀವು 3 ಅಥವಾ 5 ತಗೊಳ್ಳಿ. ಯಾವುದ್ಯಾವುದು? ಕಾಳು ಮೆಣಸು ಹಾಗೂ ಏಲಕ್ಕಿ, ಲವಂಗ ಇಷ್ಟನ್ನು ನೀವು ತಗೊಂಡು ಕರ್ಪೂರ ಹಾಕ್ಬಿಟ್ಟು ನೀವು ಸುಡಿ. ಈ ಸುಟ್ಟಾಗ ಈ ಉಪ್ಪು ಹಾಗೂ ಏಲಕ್ಕಿ, ಲವಂಗ, ಈ ಒಂದು ಕಾಳುಮೆಣಸು ಇದೆಲ್ಲ ಕೂಡ ನಮ್ಮ ಮನೆಯಲ್ಲಿರುವ ದಾರಿದ್ರ್ಯವನ್ನು ಸುಟ್ಟಾಕುತ್ತೆ. ಅಷ್ಟು ಶಕ್ತಿ ಇದೆ, ಅಷ್ಟು ಪವರ್ಫುಲ್ ವಸ್ತುಗಳು ಇದೆಲ್ಲನೂ. ಆ ಘಮ ಇರುತ್ತಲ್ವ, ಅದೆಲ್ಲ ಹೊರಗಡೆ ಸೂಸುವಾಗ ಆ ತಾಯಿ ಸಾಕ್ಷಾತ್ ಲಕ್ಷ್ಮಿ ಆ ಸುಗಂಧಭರಿತವಾದ ಒಂದು ಆ ಸ್ಮೆಲ್ಗೆ ಮನೆಗೆ ಪ್ರವೇಶ ಮಾಡ್ತಾಳೆ. ಇದು ತಪ್ಪದೆ ಎಲ್ಲರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಪ್ರತಿ ಈ ಕಾರ್ತೀಕ ಮಾಸದಲ್ಲಿ ಮಾತ್ರ ಬಹಳ ವಿಶೇಷವಾದ ಪರಿಹಾರ. ನೀವೇನಾದರೂ ಈ ವಾರ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಯಾವ ದಿನನಾದ್ರೂ, ಅಂದರೆ ಈ ಮಾಸದಲ್ಲಿ ಯಾವ ದಿನನಾದರೂ ನೀವು ಮಾಡ್ಕೊಳ್ಬಹುದು. ಅಷ್ಟೇ ವಿಶೇಷತೆಯಿಂದ ಕೂಡಿರುತ್ತೆ. ಇದನ್ನೆಲ್ಲ ನಿಜವಾಗ್ಲೂ ಮಾಡಿಕೊಂಡಾಗ ಆ ಮನೆಯ ಸದಸ್ಯರು ತುಂಬ ಚುರುಕಾಗ್ತಾರೆ, ತುಂಬ ಸಭ್ಯವಂತರಾಗಿರ್ತಾರೆ. ಮಾತಲ್ಲೂ ಕೂಡ ಮಾತು ನಾವು ವಾಕ್ಚಾತುರ್ಯ ಅಂತ ಹೇಳ್ತೀವಿ. ಮಾತೇ ಮಾಣಿಕ್ಯ ಸ್ನೇಹಿತರೆ. ನಾವು ಯಾವ ರೀತಿ ಮಾತಾಡ್ತೀವೋ ಆ ಮಾತಿನ ಮೇಲೆ ನಮ್ಮ ಒಂದು ಏನು ಜೀವನ ಕೂಡ ಡಿಸೈಡ್ ಆಗಿರುತ್ತೆ. ಕೆಲವೊಂದು ಮಾತುಗಳು ನಮಗೆ ಹರ್ಟ್ ಆಗುತ್ತೆ, ಕೆಲವೊಂದು ಮಾತುಗಳು ತುಂಬ ಖುಷಿಯನ್ನು ಕೊಡುತ್ತೆ. ಆ ರೀತಿ ಕೂಡ ಮಕ್ಕಳೇನಾದರೂ ಇದ್ದರೂ ಆ ಮನೆಯಲ್ಲಿ ವಾಕ್ಚಾತುರ್ಯ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಅಥವಾ ದೊಡ್ಡೋರಿರ್ತಾರೆ ನೋಡಿ, ಒಬ್ರಿಗೊಬ್ಬರು ಕೆಟ್ಟ ಪದಗಳನ್ನು ಆ ಮನೆಯಲ್ಲಿ ಯೂಸ್ ಮಾಡ್ತಾ ಇರ್ತಾರೆ. ಅಂಥವರು ಹೊಂದಾಣಿಕೆ ಇಲ್ಲ ಅನ್ನೋರು, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇರುವಂಥ ಯಾರೇ ಆಗಿರಬಹುದು, ಈ ಕಾರ್ತೀಕ ಮಾಸದಲ್ಲಿ ಈ ಪರಿಹಾರನ ಮಾಡ್ಕೊಳ್ಳಿ. ಯಾಕಂದರೆ ಒಂದು ತುಂಬು ಕುಟುಂಬ, ಗಂಡ ಹೆಂಡತಿ ತುಂಬ ಅನ್ಯೋನ್ಯವಾಗಿ ಇರಬೇಕು ಅಂತ ಯಾರು ಬಯಸ್ತಾರೋ ಅವರು ತಪ್ಪದೇ ಶಿವಪಾರ್ವತಿಯನ್ನು ಆರಾಧನೆ ಮಾಡಿ. ಈ ಶಿವಪಾರ್ವತಿಯ ಆಶೀರ್ವಾದ ತಪ್ಪದೇ ನಿಮ್ಗೇನಾದರೂ ಸಿಕ್ಕಿದ್ರೆ ಎಲ್ಲ ಸುಖ ಸಂತೋಷ ನಿಜವಾಗ್ಲೂ ಪೂರ್ತಿಯಾಗಿ ಲಭಿಸುತ್ತೆ. ಅದನ್ನು ಕಾರ್ತೀಕ ಮಾಸದಲ್ಲಿ ಮಾಡ್ಕೊಳ್ಳೋದು ನಮಗೆ ತುಂಬ ಶ್ರೇಷ್ಠಕರವಾಗಿರುತ್ತೆ. ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು ಎಲ್ರಿಗೂ.